ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಪಂಚನಹಳ್ಳಿ ಇಂದಿರಾಗಾಂಧಿ ವಸತಿ ಶಾಲೆಯಲ್ಲಿ ನಡೆಯುತ್ತಿದ್ದ ಭಾರೀ ದೌರ್ಜನ್ಯ ಹಾಗೂ ಅಕ್ರಮ ಕುರಿತು ವಿವಿಸಿ ವಾಹಿನಿಯಲ್ಲಿ ವರದಿ ಮಾಡಿದ್ದ ಬೆನ್ನಲ್ಲೇ ಶಾಲಾ ಪ್ರಾಂಶುಪಾಲರು ಸೇರಿದಂತೆ ಓರ್ವ ಶಿಕ್ಷಕನನ್ನ ಅಮಾನತು ಮಾಡಲಾಗಿದೆ. ಈ ಸಂಬಂಧ ರೈತ ಸಂಘದ ಮುಖಂಡರು ಮಾತನಾಡಿ, ಕೆಲ ದಿನಗಳ ಹಿಂದೆ ಪಂಚನಹಳ್ಳಿ ಇಂದಿರಾಗಾಂಧಿ ವಸತಿ ಶಾಲೆಯಲ್ಲಿ ಅಕ್ರಮ ನಡೆಯುತ್ತಿದೆ ಎಂದು ಗ್ರಾಮಸ್ಥರು ನಮ್ಮ ಸಂಘಕ್ಕೆ ದೂರನ್ನ ನೀಡಿದ್ದು, ಈ ಸಂಬಂಧ ನಾವು ಡಿಡಿ ಹಾಗೂ ಇಡಿ ಅವರಿಗೆ ಮಾಹಿತಿ ನೀಡಿ ದೂರನ್ನ ಸಹ ದಾಖಲಿಸಿದ್ದೆವು. ನಂತರ ಈ ಬಗ್ಗೆ ವಿವಿಸಿ ವಾಹಿನಿಯಲ್ಲಿ ವರದಿಯು ಪ್ರಸಾರವಾಗಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಪ್ರಾಂಶುಪಾಲರಾದ ಪ್ರೀತಿ ಹಾಗೂ ಶಿಕ್ಷಕ ಹನುಮಂತು ಅವರನ್ನ ಅಮಾನತು ಮಾಡಿದ್ದು, ಈ ಕಾರ್ಯ ಜಯಗಳಿಸಲು ಸಹಕಾರಿಯಾದ ವಿವಿಸಿ ವಾಹಿನಿಗೆ ಈ ಮೂಲಕ ಧನ್ಯವಾದಗಳನ್ನು ತಿಳಿಸಿದರು.
ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಕ್ ತಾಲೂಕು ಪಂಚನಹಳ್ಳಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಕೆಲವು ಅಕ್ರಮಗಳು ಅಕ್ರಮಗಳ ವಿರುದ್ಧ ಅಲ್ಲಿನ ಗ್ರಾಮಸ್ಥರು ನಮಗೆ ಕಂಪ್ಲೇಂಟ್ ನೀಡಿದರು. ಮೊದಲನೇದಾಗಿ ಒಂದೂವರೆ ಸಾವಿರ ಹಣನ ಕಲೆಕ್ಟ್ ಮಾಡ್ತಿದ್ರು ಟ್ರ್ಯಾಕ್ ಶೂಟ್ಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಐನೂರು ರೂಪಾಯಿ ಬಾಯ್ಲರ್ಗೆ ಅಂತ ಹಾಂ ಮಕ್ಳ ಹತ್ರ ಅಮೌಂಟ್ನ ಕಲೆಕ್ಟ್ ಮಾಡಿ ಟ್ರ್ಯಾಕ್ ಶೂಟ್ಗೆ ಅಂತ ಒಂದೂವರೆ ಸಾವಿರ ಕಲೆಕ್ಟ್ ಮಾಡಿದ್ದಾರೆ. ತಿರ್ಗಾ ಬಾಯ್ಲರ್ಗೆ ಅಂತ ಹೇಳ್ಬಿಟ್ಟು ಐನೂರು ರೂಪಾಯಿ ಕಲೆಕ್ಟ್ ಮಾಡಿದರು. ಅದಾಗಿರ್ಬೋದು. ತಿರ್ಗಾ ಅದಾದಮೇಲೆ ಯಾರು ಇದನ್ನು ಕ್ವಶನ್ ಮಾಡ್ತಾರೆ ಅವ್ರು ವಿದ್ ಅವರು ಅವರಿಗೆ ಟಿ ಸಿ ಕೊಡೋ ಅಂತ ಅವ್ರನ್ನ ಟಾರ್ಗೆಟ್ ಮಾಡಿಬಿಟ್ಟು ಟಿ ಸಿ ಕೊಡ್ತಿದ್ರು. ಆಮೇಲೆ ಸರ್ಕಾರದ ಆದೇಶನೇ ಇದೆ, ಏನಂತ ಹೇಳಿದರೆ ಹತ್ತನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಪ್ರವಾಸ ಕರ್ಕೊಂಡು ಹೋಗಂಗಿಲ್ಲ ಅಂತ. ಅನುದಾನ ಸರ್ಕಾರದಿಂದ ಯಾವುದೇ ಕಾರಣಕ್ಕೂ ಬರಲ್ಲ. ಆದರೂ ಅವ್ರನ್ನ ಪ್ರವಾಸಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಆರ್ ಟಿ ಐಲ್ ಸಮೇತ ಅದು ಸಾಬೀತಾಗಿತ್ತು. ಏನಂತ ಅಂತ ಹೇಳಿದರೆ ಸರ್ಕಾರದ ಅನುಮತಿ ಇಲ್ದಲೇ ನಾವು ಕರ್ಕೊಂಡೋಗಿದ್ದು ಅಂತ. ಕರ್ಕೊಂಡೋಗಿದ್ದಲ್ದಲೇ ಅವ್ರನ್ನ ಥರ್ಡ್ ಪರ್ಸನ್ನ ಕೂಡ ಕರ್ಕೊಂಡೋಗಿದ್ರು, ಅಂದರೆ ಆ ಖಾಸಗಿ ವ್ಯಕ್ತಿನ ಕರ್ಕೊಂಡೋಗಿದ್ರು. ಹಾಂ, ಅಲ್ಲಿನ ಮಕ್ಳಿಗೆ ಎಷ್ಟು ಅವ್ಯವಸ್ಥೆ ಇದೆ ಅಂತ ಹೇಳಿದರೆ ಒಂದೇ ಕೊಠಡಿಯಲ್ಲಿ ಊಟ ಮಾಡಬೇಕು, ಅಲ್ಲೇ ತಿಂಡಿ ತಿನ್ನಬೇಕು, ಅಲ್ಲೇ ಮಲ್ಕೊಳ್ಬೇಕು, ಎಲ್ಲ ಅಲ್ಲೇ ಮಾಡಬೇಕಾಗಿತ್ತು. ಅದನ್ನೆಲ್ಲ ನಾವು ಯಾವಾಗ ಇ ಡಿ ಇ ಡಿ ಅವರಿಗಾಗಿರ್ಬೋದು ಅಥವಾ ಡಿ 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 ಅವರಿಗಾಗಿರ್ಬೋದು, ಇ ಡಿ ಅವರಿಗಾಗಿರ್ಬೋದು ಚಾನಲ್ ಮುಖಾಂತರ ನಾವು ಯಾವಾಗ ರೀಚ್ ಮಾಡಿದ್ವೋ ಆವಾಗ ಅದ್ರ ವಿ ವಿ ಸಿ ಚಾನಲ್ ಮುಖ ಮುಖಾಂತರ ಯಾವಾಗ ರೀಚ್ ಮಾಡಿದ್ವೋ ಅದಕ್ಕೆ ನ್ಯಾಯ ಸಿಕ್ಕಿದೆ ನಮಗೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಅಮಾನತ್ತಾಗಿದ್ದಾರೆ. ಅಲ್ಲಿನ ಪ್ರಿನ್ಸಿಪಾಲು ಮತ್ತು ಯಾರು ಹಿಂದಿ ಶಿಕ್ಷಕ ಮಕ್ಕಳಿಗೆ ಟಾರ್ಚರ್ ನೀಡ್ತಿದ್ರು ಹನುಮಂತು ಅಂತ, ಅವರಿಬ್ಬರು ಅಮಾನತ್ತಾಗಿದೆ.
ಸರ್, ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಪಂಚನಹಳ್ಳಿ ಗ್ರಾಮದಲ್ಲಿ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಪ್ರೀತಿ ಅಂತ ಪ್ರಿನ್ಸಿಪಲ್ ಇದ್ದಾರೆ. ಅವರಿಂದ ತುಂಬ ಹಗರಣಗಳಾಗ್ತಾಯಿತ್ತು. ಮಕ್ಕಳಿಗೆ ಅವರಿಂದ ತುಂಬ ಅನ್ಯಾಯನೇ ಆಗಿದೆ ಅಂತ ಹೇಳ್ಬೋದು. ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಎಲ್ಲ ರೀತಿಯೂ ಶೋಷಣೆಗೊಳಗಾಗಿದ್ದಾರೆ ಮಕ್ಕಳು ಅಲ್ಲಿ. ಆ ವಿಷಯ ನಮಗೆ ಗ್ರಾಮಸ್ಥರು ಎಲ್ಲ ದೂರು ಕೊಟ್ಟಿದ್ದರು. ಹಾಗಾಗಿ ನಾವು ಅಲ್ಲಿ ಹೋಗಿದ್ವಿ ವಿಚಾರಣೆಗೆ ಅಂತ ಹೇಳ್ಬಿಟ್ಟು. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೋಡಲ್ ಆಫೀಸರ್ಗೆ ಮನವಿನೂ ಕೊಟ್ಟಿದ್ವಿ. ಇಡಿಗೆ ಹೋಗ್ಬಿಟ್ಟು ಬ್ಯಾಂಗ್ಳೂರ್ಗೆ ಅವ್ರು ನೋಡಲ್ ಆಫೀಸರ್ನ ಕಳಿಸಿದ್ರು ಇನ್ವೆಸ್ಟಿಗೇಷನ್ಗೆ ಅಂತ ಹೇಳ್ಬಿಟ್ಟು. ನಾವು ಹೋಗಿದ್ವಿ ಆ ದಿನ. ಆ ದಿನ ಹೋಗಿ ಅಲ್ಲಿ ಏನೇನು ನಡೀತಾ ಇದೆ ಅಂಥೇಳಿ ಎಲ್ಲ ವಿಷಯನೂ ಕಲೆ ಹಾಕಿದಾಗ ಮತ್ತು ಅಲ್ಲಿ ಮುನೇಶ್ವರ್ ಅಂತ ಹೇಳ್ಬಿಟ್ಟು ನೈನ್ ರೆಸ್ಪಾನ್ಸ್ ಬಂದಿಲ್ಲ. ಆ್ಯಂಡ್ ಆಮೇಲೆ ಅವ್ರು ಹೇಳಿದರು, ನಾವು ಏನು ಆ್ಯಕ್ಷನ್ ತೊಗೊಳ್ತೀವಿ ಅಂತ ಹೇಳ್ಬಿಟ್ಟು. ನೋಡಲ್ ಆಫೀಸರು ಪಾಯ್ಸನ್ ತೊಗೊಂಡಿರೋ ಹುಡುಗನ ವಿಷಯ ಹೇಳಿದಾಗ ಅವ್ರಿಗೆ ನಾವು ಅಷ್ಟು ಕ್ಲಿಯರಾಗಿ ಹೇಳ್ತಾ ಇದ್ದೀವಿ, ಒಂದು ಹುಡುಗನ ಸಾವು ಬದುಕಿನ ಪ್ರಶ್ನೆ ಹಿಂಗೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು. ಅವ್ರು ಫೋನ್ ಮಾಡಿ ಹೇಳಿದ್ರೆ ಇನ್ನೂ ನನಗೆ ಟೂ ಡೇಸ್ ಬೇಕು ರಿಪೋರ್ಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಟೂ ಡೇಸ್ ತ್ರೀ ಡೇಸ್ ಆಗಿದೆ ಇಲ್ಲಿಂದ ಇನ್ವೆಸ್ಟಿಗೇಷನ್ ಮುಗಿಸ್ಕೊಂಡು ಹೋಗಿ ನೋಡಲ್ ಆಫೀಸರ್ ರಿಪೋರ್ಟ್ ಅಪ್ಡೇಟ್ ಮಾಡಿಲ್ಲ. ಜೆ ಡಿ ಅಂಡರ್ಗೆ ಹೋಗಿದೆ. ಜೆ ಡಿ ಅಂಡರ್ಗೆ ಹೋಗಿ ಜೆ ಡಿ ಜೆ ಡಿ ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಜೆ ಡಿ ಅವ್ರು ಮೊದಲೇ ಇದ್ರಲ್ಲಿ ಕಮಿಟೆಡ್ ಆಲ್ರೆಡಿ. ಅವರು ಮತ್ತು ಪ್ರೀತಿಯವರೆಲ್ಲ ಸೇರ್ಕೊಂಡು ಕಮಿಟ್ ಆಗೇ ಕೆಲಸ ಮಾಡ್ತಾ ಇರೋದು ಇದರಲ್ಲಿ. ಹಂಗಾಗಿ ಅವ್ರು ಇಷ್ಟು ವರ್ಷ ಏನೇ ಆದ್ರೂ ಸಸ್ಪೆಂಡ್ ಆಗಿಲ್ಲ, ಅಮಾನತ್ ಆಗೋಕ್ಕೂ ಆಗಿಲ್ಲ. ಅವ್ರು ಏನೇ ಮಾಡ್ತಿರೋ ಹಗರಣಗಳು ಯಾವುದೂ ಬಯಲಿಗೆ ಬಂದಿರಲಿಲ್ಲ.
ಎಫ್ ಐ ಆರ್ ನಾನೇ ಸರ್ ಮಾಡಿಸಿರೋದು.
ನಿಮ್ಮ ಹೆಸರಲ್ಲೇ ಮಾಡ್ಸಿದ್ರಾ?
ಹಾಂ ಸರ್, ನನ್ನ ಹೆಸರಲ್ಲೇ ಆಗಿರೋದು.
ಈಗ ಕೊನೆಗೆ ಏನಾಯ್ತು ಅಲ್ಲಿ?
ಎಫ್ ಐ ಆರ್ ಆಗಿದೆ. ಇವಾಗ ಎಫ್ ಐ ಆರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಹುಡುಗನೊಬ್ಬನ ಟಾರ್ಗೆಟ್ ಮಾಡಿ ಇವತ್ತು ಸ್ಟೇಷನ್ನಿಗೆ ಇನ್ವೆಸ್ಟಿಗೇಷನ್ಗೆ ಅಂತೇಳಿ ಕಸ್ಟಡಿಗೆ ತೊಗೊಂಡಿದ್ರಂತೆ. ಸ್ಟಾ ತೊಗೊಂಡು ಅವನಿಗೂ ತುಂಬ ಏನೇನೋ ಬಾಯಿಗೆ ಬಂದಂಗೆ ಮಾತಾಡಿದಾರಂತೆ ಪೊಲೀಸು, ರಫೀಕ್ ಅಂತ ಹೇಳ್ಬಿಟ್ಟು.
ಆಮೇಲೆ ನಿಮ್ಮ ವಿರುದ್ಧ ಏನಾರು ಮಾಡಿದಾರೇನೋ ಸ್ಟ್ರೈಕ್ ಏನು ಪ್ರತಿಭಟನೆ?
ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷೆ ನಾಗವೇಣಿ, ಕಾರ್ಯದರ್ಶಿ ಶರತ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.